ಅಳ್ನಾವರ ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ಸಾರ್ವಜನಿಕರ ದೂರ ಸ್ವೀಕರಿಸಲು ತೆರೆದ ಕಂಟ್ರೋಲ ರೂಂ ಪ.ಪಂ. ಅಧ್ಯಕ್ಷ ಅಮೋಲ ಗುಂಜೀಕರ ಉದ್ಘಾಟಿಸಿದರು. ಪಟ್ಟಣ ಪಂಚಾಯಿತಿಯಲ್ಲಿ ಕಂಟ್ರೋಲ್ ರೂಂ ಉದ್ಘಾಟನೆ.
ಸಾರ್ವಜನಿಕರಿಗೆ ಘನ ತ್ಯಾಜ್ಯ ವಸ್ತು ವಿಲೇವಾರಿ ಮತ್ತು ಸ್ವಚ್ಛ ಭಾರತ ಮಿಷನ್ ಕುರಿತು ಅರಿವು ಮೂಡಿಸಲಾಯಿತು. ಸದರಿ ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯತ್ ಅಳ್ನಾವರ ಕಾರ್ಯಾಲಯದಲ್ಲಿ ಸಾರ್ವಜನಿಕರ ದೈನಂದಿನ ಸೇವೆಗಳಾದ ಕುಡಿಯುವ ನೀರಿನ ಸಮಸ್ಯೆ, ಬೀದಿ ದೀಪಗಳ ಸಮಸ್ಯೆ, ಮನೆ ಮನೆ ಕಸ ಸಂಗ್ರಹಣೆ ವಿಲೇವಾರಿ ವಾಹನ ಬರದೇ ಇದ್ದಲ್ಲಿ ಸಮಸ್ಯೆ, ಕಂಟ್ರೋಲ್ ರೂಂ ವಾಟ್ಸಪ್ ನಂಬರ್ 8618188253ಗೆ ಫೋಟೋ 48 ಗಂಟೆಗಳಲ್ಲಿ ಸೇವೆ ಒದಗಿಸುವುದು. ಸಾರ್ವಜನಿಕರು ಸದರಿ ಯೋಜನೆಯ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಆಗಸ್ಟ್ 15ರಂದು ಕಂಟ್ರೋಲ್ ರೂಮನ್ನು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಕೇಶವ್ ಗುಂಜಿಕರ್, ಸ್ಥಾಯಿ ಸಮಿತಿ ಚೇರ್ಮನ್ ಶ್ರೀ ಜಿಲಾನಿ ಸುದರ್ಜಿ, ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಶ್ರೀ ಪ್ರಕಾಶ್ ಮಗದುಮ ಇವರು ಉದ್ಘಾಟಿಸಿ ಮಾತನಾಡಿದರು. ಪಟ್ಟಣ ಪಂಚಾಯತ್ ಎಲ್ಲ ಸದಸ್ಯರು, ಕಚೇರಿ ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.